ಕಾಡಿನಲ್ಲಿರಬೇಕಾದ ಕಾಡಾನೆ ತಡರಾತ್ರಿ ಸಮಯದಲ್ಲಿ ಮನೆಯಂಗಳಕ್ಕೆ ಬಂದು ಅಲ್ಲಿನ ಜನರನ್ನ ಆತಂಕವನ್ನ ಮಾಡಿಸಿದ ಘಟನೆ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಬಳಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಸಮೀಪದ ಯರಕಣಗದ್ದೆಯಲ್ಲಿರುವ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಮನೆಯ ಅಂಗಳಕ್ಕೆ ಕಾಡಾನೆ ಬಂದು ಆತಂಕವನ್ನ ಸೃಷ್ಟಿಸಿದೆ. ಕಾಡಿನಲ್ಲಿರಬೇಕಾದ ಕಾಡಾನೆ ತಡರಾತ್ರಿ ಸಮಯದಲ್ಲಿ ಮನೆಯಂಗಳಕ್ಕೆ ಬಂದು ಅಲ್ಲಿನ ಜನರನ್ನ ಆತಂಕವನ್ನ ಮಾಡಿಸಿದ ಘಟನೆ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಬಳಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಸಮೀಪದ ಯರಕಣಗದ್ದೆಯಲ್ಲಿರುವ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಮನೆಯ ಅಂಗಳಕ್ಕೆ ಕಾಡಾನೆ ಬಂದು ಆತಂಕವನ್ನ ಸೃಷ್ಟಿಸಿದೆ. ಕಾಡಿನಲ್ಲಿರಬೇಕಾದ ಕಾಡಾನೆ ತಡರಾತ್ರಿ ಸಮಯದಲ್ಲಿ ಮನೆಯಂಗಳಕ್ಕೆ ಬಂದು ಅಲ್ಲಿನ ಜನರನ್ನ ಆತಂಕವನ್ನ ಮಾಡಿಸಿದ ಘಟನೆ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಬಳಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಸಮೀಪದ ಯರಕಣಗದ್ದೆಯಲ್ಲಿರುವ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಮನೆಯ ಅಂಗಳಕ್ಕೆ ಕಾಡಾನೆ ಬಂದು ಆತಂಕವನ್ನ ಸೃಷ್ಟಿಸಿದೆ. ಕಾಡಿನಲ್ಲಿರಬೇಕಾದ ಕಾಡಾನೆ ತಡರಾತ್ರಿ ಸಮಯದಲ್ಲಿ ಮನೆಯಂಗಳಕ್ಕೆ ಬಂದು ಅಲ್ಲಿನ ಜನರನ್ನ ಆತಂಕವನ್ನ ಮಾಡಿಸಿದ ಘಟನೆ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಬಳಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಸಮೀಪದ ಯರಕಣಗದ್ದೆಯಲ್ಲಿರುವ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಮನೆಯ ಅಂಗಳಕ್ಕೆ ಕಾಡಾನೆ ಬಂದು ಆತಂಕವನ್ನ ಸೃಷ್ಟಿಸಿದೆ. ಕಾಡಿನಲ್ಲಿರಬೇಕಾದ ಕಾಡಾನೆ ತಡರಾತ್ರಿ ಸಮಯದಲ್ಲಿ ಮನೆಯಂಗಳಕ್ಕೆ ಬಂದು ಅಲ್ಲಿನ ಜನರನ್ನ ಆತಂಕವನ್ನ ಮಾಡಿಸಿದ ಘಟನೆ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಬಳಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಸಮೀಪದ ಯರಕಣಗದ್ದೆಯಲ್ಲಿರುವ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಮನೆಯ ಅಂಗಳಕ್ಕೆ ಕಾಡಾನೆ ಬಂದು ಆತಂಕವನ್ನ ಸೃಷ್ಟಿಸಿದೆ. ಕಾಡಿನಲ್ಲಿರಬೇಕಾದ ಕಾಡಾನೆ ತಡರಾತ್ರಿ ಸಮಯದಲ್ಲಿ ಮನೆಯಂಗಳಕ್ಕೆ ಬಂದು ಅಲ್ಲಿನ ಜನರನ್ನ ಆತಂಕವನ್ನ ಮಾಡಿಸಿದ ಘಟನೆ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಬಳಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಸಮೀಪದ ಯರಕಣಗದ್ದೆಯಲ್ಲಿರುವ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಮನೆಯ ಅಂಗಳಕ್ಕೆ ಕಾಡಾನೆ ಬಂದು ಆತಂಕವನ್ನ ಸೃಷ್ಟಿಸಿದೆ. ಕಾಡಿನಲ್ಲಿರಬೇಕಾದ ಕಾಡಾನೆ ತಡರಾತ್ರಿ ಸಮಯದಲ್ಲಿ ಮನೆಯಂಗಳಕ್ಕೆ ಬಂದು ಅಲ್ಲಿನ ಜನರನ್ನ ಆತಂಕವನ್ನ ಮಾಡಿಸಿದ ಘಟನೆ ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಬಳಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಬಿಳಿಗಿರಿ ರಂಗನಾಥ ಬೆಟ್ಟದ ಸಮೀಪದ ಯರಕಣಗದ್ದೆಯಲ್ಲಿರುವ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಮನೆಯ ಅಂಗಳಕ್ಕೆ ಕಾಡಾನೆ ಬಂದು ಆತಂಕವನ್ನ ಸೃಷ್ಟಿಸಿದೆ.